Hello friends, ನಾಳೆ ಯಾವ ಸೆಕ್ಟರ್ ನೆಗೆಟಿವ್ ಅದ ಪಾಸಿಟಿವ್ ಅದ ನೋಡ್ಕೊಳಂ ಬರ್ರಿ ಇವತ್ತ. ಬಿಫೋರ್ ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮೊದಲೇ ಒನ್ ಡೇ ಪೈಲೇನೆ ನೀವು ಟ್ರೇಡರ್ ಆಗಿದ್ರಿ ಇಲ್ಲ ಸ್ವಿಂಗ್ ಟ್ರೇಡರ್ ಆಗಿರಿ ಅಂದ್ರೆ ಡೈಲಿ ಚಾರ್ಟ್ ಪ್ಯಾಟರ್ನ್ ಅನಾಲಿಸಿಸ್ ಮಾಡೋದು ಭಾಳ ನೆಸಸರಿ ಅದ. ಇಲ್ಲಾಂದ್ರೆ ನೀವು ಬ್ಲೈಂಡ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂದ್ರೆ ಲಾಸ್ ಆಗೋ ಚಾನ್ಸ್ ಭಾಳ ಇರ್ತದ. ಸಿಲ್ವರ್, ಇದು ಸಿಲ್ವರ್ದು ಚಾರ್ಟ್ ಪ್ಯಾಟರ್ನ್ ಅದ. ನಿನ್ನೆ ಸಿಲ್ವರ್ ಪ್ರಿಡಿಕ್ಟ್ ಮಾಡಿಟ್ಟಿದ, ಇದು ಬ್ರೇಕ್ ಆಗಿತ್ತಂದ್ರೆ ಡೌನ್ ಸೈಡ್ ಹೋಗ್ತದಂತ. ಬಟ್ ಇಲ್ಲಿ ಬೈಯರ್ಸ್ ವೇಟ್ ಮಾಡತ್ತಿರ ಅನ್ನಿಸ್ತದ, ಬೈ ಮಾಡಿ ಮತ್ತು ಪುಲ್ ಬ್ಯಾಕ್ ತೊಂದರ. ಇದು ಒಂದು ಟ್ರ್ಯಾಪು ಆಗಿರ್ಬೋದು. ಇನ್ ಕೇಸ್ ನಾಳೆ ಗ್ಯಾಪ್ ಡೌನ್ ಬಿ ಓಪನ್ ಆಗಿರ್ತದೆ. ಇದು ಯಾವಾಗ ಬ್ರೇಕ್ ಆಗ್ತದಲ್ಲ, ಇದು ಲೈನ್ ಹಾಕಿದ್ನ, ಲೈಕ್ ನಾ ಹಾಕದಂದ್ರೆ ನಾ ಹಾಕೋದಲ್ಲ, ಇಲ್ಲೊಂದು ಪ್ರಿನ್ಸಿಪಲ್ ಇರ್ತಾವ ಈ ಕ್ಯಾಂಡಲ್ ಸ್ಟಿಕ್ದು. ಲೈಕ್ ಇದು ಬ್ರೇಕ್ ಆಯಿತು ಅಂದ್ರೆ ಇಲ್ಲಿ ತನಕ ಬರೋ ಚಾನ್ಸ್ ಇರ್ತದೆ. ಆ್ಯಂಡ್ ಮಾರ್ಕೆಟ್ ಸೆಂಟಿಮೆಂಟ್ರ ಆಲ್ಮೋಸ್ಟ್ ಇದು ಸಿಲ್ವರ ಗೋಲ್ಡ್ ಓವರ್ ಬಾಟ್ ಅದ, ಡೌನ್ ಸೈಡ್ ಬರೋ ಚಾನ್ಸ್ ಭಾಳ ಅದ ಅಂತಿನ. ಆ್ಯಂಡ್ ನಂದು JSW infrastructure number ಇವತ್ತು ಎಷ್ಟು ಕ್ಲೋಸ್ ಆಯಿತು. ಓಕೆ, ನೆಗೆಟಿವ್ದಾಗ್ಯದ. ನಾ ಈ ಕ್ಯಾಂಡಲ್ದಾಗ ಎಂಟ್ರಿ ಆಗ್ಯದ. 1 2 3 3 ಟ್ರೇಡಿಂಗ್ ಡೇಸ್ ಆಯಿತು. ನಾ ವೇಟ್ ಮಾಡತ್ತಿ, ಏನೂ ಪ್ರಾಫಿಟ್ ಇಲ್ಲ. ಸೊ ವೇಟ್ ಮಾಡಿ ನೋಡಮ್. ಇನ್ನ 100 ಡೇಸ್ ಚಾಲೆಂಜ್ ಅದ. 100 ಡೇಸ್ದಾಗ ಈಗ 8 ಡೇಸ್ ಆಗ್ಯದ, ಬರೀ 8 ಡೇಸ್ ನೆಗೆಟಿವ್ ಅದ. ನಾ ಇವಾಗ ಹರಿಬರಿದಾಗ ನಾ ಸ್ಟಾಪ್ ಲಾಸ್ ಇಟ್ಟಲ್ಲ ಸೆಲ್ ಮಾಡ್ದ ಅಂದ್ರೆ ಮತ್ತೆ ಲಾಸ್ ಆಗ್ತದೆ. ಇವಾಗ 3.70% ಲಾಸ್ ಅದ, 54 ರುಪೀಸ. ಇಲ್ಲಿ ಅಮೌಂಟ್ ಮ್ಯಾಟ್ರ್ ಆಗಲ್ಲ ನನಗೆ, ನಾ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀನಂತ. ಇದು ಅಮೌಂಟ್ ಭೀ ನಾ ರಿಯಲ್ ಅಮೌಂಟ್ಲಿಂದ ಟ್ರೇಡ್ ಮಾಡ್ತಿದ್ದಿಲ್ಲ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಎಷ್ಟು ಪರ್ಸೆಂಟ್ ಪ್ರಾಫಿಟ್ ಲಾಸ ಅಂತ. ನಾ ಹಾಗಾಗಿ ರಿಯಲ್ ಅಮೌಂಟ್ ಹಾಕೀನಿ. ಇಲ್ಲಿ ಎಕ್ಸಾಕ್ಟ್ ನಿಮ್ಗೆ ಗೊತ್ತಲ್ಲ 3.70% ನನ್ನ ನೆಗೆಟಿವ್ ರಿಟರ್ನ್ ಅದ ಅಂತ. ನೋಡಮ್, ಇನ್ನು 92 ಡೇಸ್ ಟೈಮ್ ಅದ. ಆ 92 ಡೇಸ್ ಟೈಮ್ದಾಗ ಎಷ್ಟು ಪರ್ಸೆಂಟ್ ಹೇಳ್ತದಂತ ನೋಡಮ್ಮಿ. ಆ್ಯಂಡ್ ಸ್ಟಾಕಿನ ನ್ಯೂಸ್ ಅಂದ್ರೆ ಇವೆಲ್ಲ ಸ್ಟಾಕ್ದು ನ್ಯೂಸ್ ಮ್ಯಾಗ ಟ್ರೇಡ್ ಆಗಿರುತ್ತೆ. ಇವತ್ತು ಆಲ್ಮೋಸ್ಟ್ ಇದ್ರದ್ದು ನ್ಯೂಸ್ ಬಂದಿರ್ತಾವ. ಈ ಎಕ್ಸಾಂಪಲ್ ಇದು ಇಟರ್ನಲ್ ಅಂದ್ರೆ ನಿನ್ನೆ ದೀಪೇಂದ್ರ ಗೋಯಲ್ CEO ಪೊಸಿಷನ್ನಿಂದ ರಿಸೈನ್ ಕೊಟ್ರಲ್ಲ, ಅದರ್ಲಿಂದ ನಿನ್ನೆ ಇವತ್ತು ಸ್ಟಾಕ್ ಬಿದ್ದದ. ಇದು ಮೋಸ್ಟ್ ಟ್ರೇಡೆಡ್ ಅಂದ್ರೆ ಈಗ 100 ಮಂದರ ಅಂದ್ರೆ 100 ಮಂದಿದಾಗ 80% ಮಂದಿ ಏನು ಟ್ರೇಡ್ ಮಾಡಿರ್ತಾರಲ್ಲ, ಅವೆಲ್ಲ you stock ಲಿಸ್ಟ್ದಾಗ ಬರ್ತಾವ. Most bought MTF. MTF ಅಂದ್ರೆ ಇವಾಗ ನಿಮ್ಮ ಹತ್ರ ಇರೋ ರೊಕ್ಕದಿಂದ ನೀವು ಮಾರ್ಜಿನ್ ಫಂಡ್ ತೊಗೊಂಡು ಪರ್ಚೇಸ್ ಮಾಡಿರ್ತಾರಲ್ಲ ಭಾಳ ಮಂದಿ, ಅವೆಲ್ಲ ಇದ್ರಾಗ ಬರ್ತಾವ. ಮೋಸ್ಟ್ ಡೆಲಿವರಿ ಇನ್ ಪೋರ್ಟ್ಫೋಲಿಯೋ, ಇವು ಸ್ಟಾಕ್ಸ್ ಎಲ್ಲ ಡೆಲಿವರಿ ಕೊಟ್ರ ಅಂದ್ರೆ ಇವತ್ತು ಪರ್ಚೇಸ್ ಮಾಡಿ ಹೋಲ್ಡ್ ಮಾಡಿಟ್ಟಾರ, ನೆಕ್ಸ್ಟ್ ಡೇ ಸಲುವಾಗಿ ಕ್ಯಾರಿ ಫಾರ್ವರ್ಡ್ ಮಾಡ್ಯಾರ. ಇವಾಗ ನಾಳೆ ನಾವು ಇಂಡೆಕ್ಸ್ ಸೆಕ್ಟರ್ಗಳು ನೋಡೋಣ ಬರ್ರಿ. India index PUS Bank, okay, PUS Bank B all time high ಬಲ್ ಅದ. ಸೊ ಇದು ಇಲ್ಲಿ ಪುಲ್ ಬ್ಯಾಕ್ ಬಿ ತೊಗೋಬೋದು, ಇಲ್ಲ ಬ್ರೇಕ್ ಐತಂದ್ರೆ ಮೇಲ್ಗಡೆ ಬಿ ಹೋಗ್ಬೋದು. ಆಲ್ಮೋಸ್ಟ್ ನಿಫ್ಟಿ ಭಾಳ ದಿವಸಲಿಂದ ನೆಗೆಟಿವ್ ಅದ. ಎಕ್ಸಾಂಪಲ್ ನಿಫ್ಟಿ ತೋರಿಸ್ತೀನಿ ಬರ್ರಿ, ನಿಮ್ಗೆ ಮೊದಲು ನಿಮ್ಗೆ ಒಂದು ಐಡಿಯಾ ಬರ್ತದ. 1 2 3 4 5 6 7 8 9 10 11 12 13 days ಆಯಿತು ನಿಫ್ಟಿ ಆಲ್ಮೋಸ್ಟ್ ನೆಗೆಟಿವ್ದಾಗೆ ಅದ. ಇವು ಗ್ರೀನ್ ಕ್ಯಾಂಡಲ್ ಆದ್ರೆ ನಾ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡಲ್ಲ. ಪಾಸಿಟಿವ್ ಅಂದ್ರೆ ಹಿಂಗೆ ಅಪ್ ಸೈಡ್ ಹೋಗ್ತಿರ್ಬೇಕು, ಅದು ಪಾಸಿಟಿವ್. ಇಲ್ಲಿ ಡೌನ್ ಸೈಡ್ದಾಗ ಗ್ರೀನ್ ಕ್ಯಾಂಡಲ್ ಆಯಿತು ಅಂದ್ರೆ ಅದು ಏನು ವರ್ತಿಲ್ಲ. ಅದು ಆ ಡೇಟ್ದಾಗ ಏನು ಯಾವ ಪ್ರೈಸಿಗೆ ಓಪನ್ ಆಗ್ಯದ, ಆ ಓಪನ್ ಆಗೋದು ಪ್ರೈಸ್ಕಿನ್ನ 1 ರೂಪಾಯಿ ಮೇಲಿದ್ರು ಭೀ ಅದು ಗ್ರೀನ್ ಕ್ಯಾಂಡಲ್ ಕನ್ವರ್ಟ್ ಆಗ್ತದ. ಸೊ 13 ಡೇಸ್ಲಿಂದ ನಿಫ್ಟಿ ನೆಗೆಟಿವ್ ಅದ. ಇವಾಗ ಪಾಸಿಟಿವ್ ಹೋಗೋ ಚಾನ್ಸ್ ಅದ ಅಂತ ನಾ ಅನ್ಕೋತೀನಿ. ಆ್ಯಂಡ್ ಆಟೋ ಸ್ಟಾಕ್ಸ್ ಬಿ ನೆಗೆಟಿವ್ ಅದ. ರಿಯಾಲಿಟಿ ಅಂದ್ರೆ ಇವು ಎಲ್ಲ ರಿಯಲ್ ಎಸ್ಟೇಟ್ ಸ್ಟಾಕ್ ಎಲ್ಲ ಇದ್ರಾಗಿರ್ತಾವೆ. ರಿಯಾಲಿಟಿ ಅಂದ್ರೆ pharma and FMCG. FMCG support ತೊಗೊಂಡು ಪುಲ್ ಬ್ಯಾಕ್ ತೊಗೊಲತ್ತದ. FMCG ನೋಡಿ ಕರೆಕ್ಟ್ ಯಾವ್ದಾರ ಸ್ಟಾಕ್ ಸಿಕ್ಕರೆ ಇನ್ವೆಸ್ಟ್ ಮಾಡೋದು ಬೆಸ್ಟ್ ಅಂತೀನ. IT stocks okay ನಡೀತದ. IT stocks B ಸ್ವಲ್ಪ ಕನ್ಸಲ್ಟೇಷನ್ದಾಗ ಅದ. ಇದು ಏನಾರ ಬ್ರೇಕ್ ಆಯಿತು, ನಾಳೆ ಏನಾರ ನಿಫ್ಟಿ ಬಿ ಪಾಸಿಟಿವ್ ಇತ್ತು, ಇದಕ್ಕೆ ಏನಾರ ಸಪೋರ್ಟ್ ಕೊಟ್ಟತಂದ್ರೆ IT stock upside ಹೋಗೋ ಚಾನ್ಸ್ ಅದ. Telecom industry, PUS, media, metal, consumer durables, financial services, ಇವೆಲ್ಲ ಸೆಕ್ಟರ್ ಅವ. ಬಟ್ ಇವೆಲ್ಲದಕ್ಕಿಂತ ಮೇಜರ್ ನಿಮಗೆ ಇನ್ನೊಂದು ಹೇಳ್ಬೇಕಲ್ಲತ್ತೀನಿ, ಫೆಬ್ರವರಿದಾಗ ಬಜೆಟ್ ಇರ್ತದ. ಸೊ ಆ ಬಜೆಟ್ ಸಲುವಾಗಿ ಎಲ್ಲ ಸೆಕ್ಟರ್ ಭಾಳ ಇಂಪ್ಯಾಕ್ಟ್ ಆಗ್ತಾವ. ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಯಾವ ಟೈಮಿಗೆ ಏನು ಹೇಳ್ತಾರ ಅಂತ ಗೊತ್ತಿಲ್ಲ ಯಾರಿಗೂ. ಸೊ ನಿಂಬಲ್ಲಿ ಡೇರಿಂಗ ನಾಲೆಜ್ ಇತ್ತು ಅಂದ್ರೆ, ನಿಮ್ದು ಪ್ರಾಫಿಟ್ ಇದ್ರೆ ಭೀ ನೀವು ಹೋಲ್ಡ್ ಮಾಡಿರ್ತಿದ್ರ ಅಂದ್ರೆ ಹೋಲ್ಡ್ ಮಾಡಿರಿ. ಇಲ್ಲ ನಿಂಬಲ್ಲಿ ಡೇರಿಂಗ್ ಇರಲಿಲ್ಲ, ಸುಮ್ಮ ಅದು ಇದು ನ್ಯೂಸ್ ನೋಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂದ್ರೆ ನಿಮ್ಮ ಪ್ರಾಫಿಟ್ ಇದ್ರೆ ಬುಕ್ ಮಾಡ್ಕೊಂಡು ಸೈಡಿಗೆ ಹೋಗೋದು ಸರಿ. ನಿಮ್ಮ ಲಾಸ್ ಬಿತ್ತು 2-3%, ಒಂದು 5% ತನಕ ಅಂದ್ರೆ ಭೀ ಲಾಸ್ ಬುಕ್ ಮಾಡ್ಕೊಂಡು ಸೈಡಿಗೆ ಕುಂತು ಬಜೆಟ್ ಹೆಂಗೆ ವರ್ಕ್ ಆಗ್ತದ ನೋಡ್ರಿ. ಯಾಕಂದ್ರೆ ಬಜೆಟ್ ಡೇಕ ಒಂದು ಸ್ಟಾಕ್ 20% ಬೀಳಬಹುದು, ಅಪ್ಸೈಡ್ ಭೀ ಹೋಗ್ಬೋದು. ಭಾಳ ರಿಸ್ಕ್ ಇರ್ತದ. ನಿಮ್ಮ ರೊಕ್ಕ ಅಲ್ಲಿ ಎಷ್ಟಿದ್ದೆ ಡಬಲ್ ಆಗ್ತದಲ್ಲ, ಅಷ್ಟೇ ಜಲ್ದಿ ನೆಗೆಟಿವ್ ಭೀ ಹೋಗೋ ಚಾನ್ಸ್ ಇರ್ತದ. ಮತ್ತು ನೀವು 20% ಈಗ ಇಂಡೆಕ್ಸ್ 5-10% ಮೂವ್ಮೆಂಟ್ ಆಗ್ತದೆ ಬಜೆಟ್ ಡೇ ಅಂತ ನೀವು ಇದ್ದು ರೊಕ್ಕ ಎಲ್ಲ ಹೋಗಿ ಆಪ್ಷನ್ದಾಗ ಹಾಕಿದ್ರೆ ಮತ್ತೆ ಹುಚ್ಚಾತಿರ್ ನೋಡ್ರಿ. ಸೊ ಆಪ್ಷನ್ ಮಾಡೋರ್ಕಿನ್ನ ಮೊದ್ಲು ವೇಟ್ ಮಾಡಿರಿ, ಬಜೆಟ್ ಹೆಂಗೆ ಆಗ್ತದೆ ನೋಡಮಿ, ಯಾವ ಸೆಕ್ಟ್ರ ಎದ್ರ ಮ್ಯಾಗ ಎಷ್ಟಿಟ್ಟು ಅಮೌಂಟ್ ಅದ ಎಲ್ಲ ನೋಡಿ ಇನ್ವೆಸ್ಟ್ಮೆಂಟ್ ಮಾಡಕತ್ರೆ. ಬಟ್ ಅಲ್ಲಿ ತನಕ ನೀವು ಡೈಲಿ ಬೈ ಸೆಲ್ ಮಾಡ್ತಿದ್ರಿ ಈ ಬಜೆಟ್ ತನ ಅಂದ್ರೆ ಓಕೆ, ಆ ರೀತಿದಾಗಿತ್ತು ಅಂದ್ರೆ ಮಾಡ್ರಿ. ಅದು ಇಲ್ಲ ನಾ ಸ್ವಿಂಗ್ ಟ್ರೇಡಿಂಗ್ ಮಾಡ್ತೀನಿ, ಹೋಲ್ಡ್ ಮಾಡಿ ಇಡ್ತೀನಿ ಅಂದ್ರೆ ಸ್ವಲ್ಪ ನಾಲೆಜ್ ಇಲ್ಲ ಅಂದ್ರೆ ನೀವು ಬಜೆಟ್ ಮುಗಿಲಾರ್ದೆ ನೀವು ಇನ್ವೆಸ್ಟ್ ಮಾಡೋದು ಯಾವ್ದಾರ ಸ್ಟಾಕ್ ಮ್ಯಾಗ ಅಂದ್ರೆ ನಿಮಗೆ ರಿಸ್ಕ್ ಅದ. ನೋಡಿ ಮಾಡಿ ಮಾಡ್ರಿ. ಇವತ್ತು 8 ಡೇಸ್ ಕಂಪ್ಲೀಟ್ ಆಗ್ಯದ, ಇನ್ನು 92 ಡೇಸ್ ಅದ. ನೋಡೋಣ ನಾಳೆ ಏನಾಗ್ತದ. ನಾಳೆ ಬೆಳಗ್ಗೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. Thank you.